ಅಂತೆ ಆ, ನಾನು ವಡ್ಡಗೆರೆ ನಾಗರಾಜಯ್ಯ, ಒಬ್ಬ ಲೇಖಕ, ಸಾಮಾಜಿಕ ಕಾರ್ಯಕರ್ತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಹಕ್ಕುಗಳನ್ನ ಕೊಟ್ಟಿದ್ರಿಂದ, ಸವಲತ್ತುಗಳನ್ನ ಕೊಟ್ಟಿದ್ರಿಂದ ನಾವಿವತ್ತು ಇಲ್ಲಿ ನಿಂತು ಬಾಬಾ ಸಾಹೇಬ್ರನ್ನ ನೆನಿತಾ ಇದ್ದೇವೆ, ಅವರ ಜಯಂತಿಯನ್ನ ಆಚರಣೆ ಮಾಡ್ತಿದ್ದೇವೆ. ಇಡೀ ಭಾರತ ದೇಶಾದ್ಯಂತ ಮತ್ತು ಭಾರತ ದೇಶದ ಆಚೆಗೂ ಕೂಡ ಅಂಬೇಡ್ಕರ್ ಅವರ ಜಯಂತಿಯನ್ನ ಇವತ್ತು ಆಚರಣೆ ಮಾಡ್ಲಾಗ್ತಾ ಇದೆ. ಯಾಕಪ್ಪ ಅಂದ್ರೆ ಅವರು ವಿಶ್ವಜ್ಞಾನಿ, ಸಿಂಬಲ್ ಆಫ್ ನಾಲೆಡ್ಜ್, ಅಂದ್ರೆ ಜ್ಞಾನದ ಸಂಕೇತ ಅವರು. ಅಂಬೇಡ್ಕರ್ ಆ ತರದ ಜ್ಞಾನದ ಸಂಕೇತ ಆಗ್ಬೇಕು ಅಂತಂದ್ರೆ ಅವರು ಕ್ರಮಿಸಿದ ದಾರಿ ಬಗ್ಗೆ ಆಲೋಚನೆ ಮಾಡ್ಬೇಕು. ದಿನದ ಹದಿನೆಂಟು ಗಂಟೆಗಳ ಕಾಲ ಓದ್ತಾ ಇದ್ರು, ನೀವೆಲ್ಲ ಕೇಳಿದ್ದೀರಿ. ಅವ್ರಿಗೆ ಹಗಲು ರಾತ್ರಿಯ ಪರಿವೇ ಇರ್ಲಿಲ್ಲ. ಓದಿಗೆ ಕೂತ್ಕೊಂಡ್ರು ಅಂದ್ರೆ ಅಷ್ಟು ಅವರು ಓದ್ತಾ ಬೇರೆ ಬೇರೆ ರಾಷ್ಟ್ರಗಳ ಸಂವಿಧಾನಗಳನ್ನ ಓದಿ ನಮ್ಮ ದೇಶಕ್ಕೆ ಒಪ್ಪುವಂತಹ, ನಮ್ಮ ದೇಶಕ್ಕೆ ಬೇಕಾಗಿರುವಂತಹ ಸಂವಿಧಾನ ಬರೆದ್ರು.
Incoming call from Anantana G R T Com pre-identified by Truecaller.
ಇವತ್ತು ಇವರು ಬರ್ಕೊಟ್ಟಿರುವಂತಹ ಸಂವಿಧಾನದ ಬಗ್ಗೆ ಕೆಲವರು ಮಾತಾಡ್ತಾರೆ, ನಮಗೆ ನಮ್ಮ ದೇಶಕ್ಕೆ ನಮಗೆ ಒಪ್ಪುವಂತ ಸಂವಿಧಾನ ಬರ್ದಿಲ್ಲ, ಸಂವಿಧಾನ ಬದಲಾಯಿಸ್ಬಿಡ್ತೀವಿ, ಸಂವಿಧಾನ ಬದಲಾಯಿಸಕ್ಕೆ ಬಂದಿದ್ದೀವಿ, ಹಿಂಗೆಲ್ಲ ಮಾತಾಡೋದನ್ನ ನೀವು ಕೇಳಿದ್ದೀರ. ಅಷ್ಟೇ ಅಲ್ಲ, ಆ ಶುದ್ಧ ರಕ್ತ, ಬ್ರಾಹ್ಮಣರ ರಕ್ತ, ಪವಿತ್ರ ರಕ್ತ ಅದು ಕಾಪಾಡ್ಬೇಕು ಅಂತ ಮಾತಾಡೋದನ್ನ ಕೇಳಿದ್ದೀರ. ಅಷ್ಟೇ ಅಲ್ಲ, ಸಂಸ್ಕೃತ ಕಲ್ತ್ರೆ ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹಂಗೆಲ್ಲ ಮಾತಾಡೋದನ್ನು ನೀವು ಕೇಳಿದ್ದೀರಿ. ಅಂದ್ರೆ ಹುಟ್ಟಿನ ನೆಲೆಯಿಂದ ಅಂಬೇಡ್ಕರ್ನ ಅವಮಾನಿಸಿ ಇವತ್ತು ಸಂವಿಧಾನದ ಕೆಳಗೆ ಬದುಕ್ತಾ ಇರೋ ಜನ ಅಂಬೇಡ್ಕರ್ ಸಂವಿಧಾನವನ್ನು ಗೌರವಿಸ್ತಾ ಇಲ್ಲ, ಆ ಮಟ್ಟಕ್ಕೆ ಬಂದಿದ್ದಾರೆ. ಮತ್ತೆ ಅವ್ರಿಗೆ ರಾಜ್ಯಾಂಗದ ಬಗ್ಗೆ ಗೌರವ ಇಲ್ಲ, ಮತ್ತೆ ಇರೋ ಗೌರವ ಯಾವ್ದ್ರ ಬಗ್ಗೆ? ಪಂಚಾಂಗದ ಬಗ್ಗೆ. ನಮಗೆ ಪಂಚಾಂಗ ಬೇಕೋ ರಾಜ್ಯಾಂಗ ಬೇಕೋ? ಪಂಚಾಂಗ ಮೂಢನಂಬಿಕೆಗಳು, ಒಂದು ಧರ್ಮ ಯಾರೋ ಕೆಲವರು ನಂಬುವಂಥದ್ದು ಅಷ್ಟೇನೆ. ಏನ್ ಹೇಳಿ, ಪುರೋಹಿತರು ಇನ್ನೊಬ್ಬರ ಮೇಲೆ ಶ್ರಮದ ಮೇಲೆ ಅವಲಂಬನೆ ಮಾಡಿ ಜೀವನ ಪರಾವಲಂಬಿಗಳಾಗಿ ಬದುಕೋದಕ್ಕೆ ಪಂಚಾಂಗ ಮಾಡ್ಕೊಟ್ಟಿರೋದು. ನೀವು ಯಾರು ಪಂಚಾಂಗನ ನಂಬಕ್ ಹೋಗ್ಬೇಡ್ರಿ, ರಾಜ್ಯಾಂಗನ ನೀವು ನಂಬ್ಕೊಳ್ರಿ, ಆಯ್ತಾ? ಯಾರನ್ನ ಆಚೆ ಕಡೆ ಇಟ್ಟಿದ್ರು ಒಳಗ್ ಬರ್ಬೇಡ್ರಿ, ದೇವಸ್ಥಾನದ ಒಳಗ್ ಬರ್ಬೇಡ್ರಿ ಅಂತ ಹೇಳಿ ಆ ಪಂಚಾಂಗ ನಂಬರು ಆಚೆ ಕಡೆ ಇಟ್ಟಿದ್ರು ಅಂತವ್ರನ್ನೆಲ್ಲ ಅಂಬೇಡ್ಕರ್ ಎಲ್ಲಿಗೆ ಒಳಗ್ ಸೇರಿಸಿದ್ರು? ನೀವು ಹೋಗ್ಬೇಕಾಗಿರೋ ದೇವಸ್ಥಾನಗಳಿಗೆಲ್ಲ ನೀವು ಬರ್ಬೇಕಾಗಿರೋದು ವಿಧಾನಸೌಧಕ್ಕೆ ಬನ್ನಿ, ವಿಕಾಸಸೌಧಕ್ಕೆ ಬನ್ನಿ, ಪಾರ್ಲಿಮೆಂಟಿಗೆ ಬನ್ನಿ. ಮಂಜಣ್ಣ, ಅಂಬೇಡ್ಕರ್ ಎಲ್ಲಿಗೆ ಕರ್ಕೊಂಡ್ರು? ಆಡಳಿತ ನಡೆಸ್ಬೇಕು ಅಲ್ಲಿಗೆ ಕರ್ಕೊಂಡ್ರು. ಏನ್ ಹೇಳಿ, ಇವರೆಲ್ಲ ಯಾವ್ದಕ್ ನಿಲ್ಸಿದ್ರು? ದೇವಸ್ಥಾನದ ಆಚೆ ನಿಲ್ಸ ನಿಲ್ಸಿ ಆ ಕೆರವಲಿ, ತಮಟೆ ಬಡಿ, ಅರೆ ಬಡಿ, ಸೌದೆ ಸೊಪ್ಪು ಹೊಡೆದು ಕೊಡು ಅಂದ್ರೆ ಸೇವಕರನ್ನಾಗಿ ನೇಮಿಸ್ಕೊಂಡಿದ್ರು. ಸೇವಕರನ್ನಾಗಿ ನೇಮಿಸ್ಕೊಂಡು ಕೆರೆ ನೀರ್ ಮುಟ್ಬೇಡ, ಬಾವಿ ನೀರ್ ಮುಟ್ಬೇಡ, ಬೋರ್ವೆಲ್ ನೀರ್ ಮುಟ್ಬೇಡ, ಆಯಾ ಜಾತಿಗೆ ಈ ಬಾವಿ ಆ ಜಾತಿದು ಅವರೇ ಸೇದ್ಬೇಕು ನೀರ್ನ, ಈ ತರ ನೋಡ್ಕೊಂಡಿದ್ದು ಜನ. ಆದ್ರೆ ಅಂಬೇಡ್ಕರ್ ಏನ್ ಮಾಡಿದ್ರು ಅಂದ್ರೆ ಈ ಎಲ್ಲಾ ಭೇದನ ಹೋಗ್ಲಾಡಿಸ್ಬಿಟ್ಟು we the people of India, ನಾವು ಭಾರತದ ಪ್ರಜೆಗಳು, ನಾವು ಎಲ್ಲರೂ ಒಂದೇ ಅಂತ ಹೇಳ್ಕೊಟ್ರು. ಹೌದಲ್ವಾ? ನಾವೆಲ್ಲರೂ ಒಂದೇ ಅಂತ ಹೇಳ್ಕೊಟ್ರು. ಒಬ್ನೇ ವ್ಯಕ್ತಿ, ಒಂದೇ ಓಟು, ಆ ಓಟ್ಗೆ ಒಂದೇ ಬೆಲೆ. ಯಾರು ಶ್ರೀಮಂತ ಹಾಕಿದ್ರು ಅದೇ ಬೆಲೆ, ಒಂದೇ ಓಟು. ಬಡವ ಹಾಕಿದ್ರು ಅದೇ ಬೆಲೆ, ಒಂದೇ ಓಟು. ಈ ತರ ಒಂದು ಓಟಿನ ಹಕ್ಕನ್ನ ಕೊಟ್ರು, ಉದ್ಯೋಗದ ಹಕ್ಕನ್ನ ಕೊಟ್ರು. ಇವತ್ತು ಹೆಣ್ಣು ಮಕ್ಕಳಿಗೆ ಇವತ್ತು ಹೆರಿಗೆ ಸಹಿತ ರಜೆ ಅವರೇ ಕೊಟ್ಟಿದ್ದು. ಹನ್ನೆರಡು ಗಂಟೆ ಕೆಲಸ ಮಾಡ್ಬೇಕಾಗಿತ್ತು. ಹನ್ನೆರಡು ಗಂಟೆ ಕೆಲಸ ಮಾಡ್ಬೇಕಾಗಿದ್ನ ಎಂಟು ಗಂಟೆಗೆ ಕೆಲ್ಸಕ್ಕೆ ಕೆಲಸ ಮಾಡ್ಬೇಕು ಅಂತ ಹೇಳ್ದವರು ಅವರೇನೆ.
ಅವ್ನು ಒಂದರಾದ ಇಲ್ಲ ನಾನು ಮುಂದಕ್ಕೆ ಹಾಕೊಂಡು ಅಂತ.
ಅಸ್ಪೃಶ್ಯತೆ ಆಚರಣೆ ಮಾಡೋದನ್ನ ಮನುಧರ್ಮಶಾಸ್ತ್ರ ಹೇಳ್ಕೊಡ್ತು.
ಅವನೊಂದು ಮುಂದಕ್ಕೆ ಹಾಕೊಂಡು
ಹೆಣ್ಣು ಮಕ್ಕಳನ್ನ ಭೇದ ಭಾವದಿಂದ ನೋಡೋದನ್ನ ಅದೆಲ್ಲ ಹೇಳ್ಕೊಡ್ತು. ಅಂತದಕ್ಕೆ ಬೆಂಕಿ ಹಚ್ಚಿರು ಅಂಬೇಡ್ಕರ್ ಅವರು. ಯಾಕಂದ್ರೆ ಮನುಧರ್ಮಶಾಸ್ತ್ರ ಜಾತೀಯತೆಯನ್ನ ಪೋಷಣೆ ಮಾಡುತ್ತೆ, ಅಸ್ಪೃಶ್ಯತೆಯನ್ನ ಪೋಷಣೆ ಮಾಡುತ್ತೆ, ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡುತ್ತೆ. ಆದ್ರಿಂದ ಇಂಥ ಮನುಧರ್ಮಶಾಸ್ತ್ರವನ್ನ ನಾವು ಒಪ್ಕೋಬಾರ್ದು ಅಂತ ಬೆಂಕಿ ಹಚ್ಬಿಟ್ರು. ಅದಕ್ಕೆ ನಾನು ಇದನ್ನ ಕುಂಕುಮ ಅಡಸ್ರಿ ಅಂತ ಹೇಳಿ ಅಡ್ಸಿಸ್ದೆ ನಿಮ್ಮ ಹತ್ರ. ಯಾಕೆ ಅಡ್ಸಿಸ್ದೆ ಹೇಳ್ರಿ? ಅಂಬೇಡ್ಕರ್ ಅದನ್ನೆಲ್ಲ ತಿರಸ್ಕರಿಸ್ಬಿಟ್ಟವ್ರೆ. ಯಾವ ಧರ್ಮಕ್ಕೂ ಸೇರಿಲ್ಲ ಅವರು, ಯಾವ ಜಾತಿಗೂ ಸೇರಿಲ್ಲ, ಇಡೀ ಪ್ರಪಂಚಕ್ಕೆ ಸೇರಿದವರು, ವಿಶ್ವಕ್ಕೆ ಜ್ಞಾನಿ. ಹಿಂದೂ ಆಗಿದ್ರೆ ನೀವು ಕುಂಕುಮ ಹಚ್ಬೇಕಪ್ಪ. ಅವ್ರೇನ್ ಹೇಳಿದ್ರು? ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಆದ್ರೆ ಹಿಂದೂವಾಗಿ ಸಾಯಲ್ಲ ಅಂತಂದು ಹಿಂದೂ ಧರ್ಮನೇ ಬಿಟ್ಬಿಟ್ರು. ಹಿಂದೂ ಧರ್ಮನೇ ಬಿಟ್ಟಂತ ಅವ್ರಿಗೆ ಏ ನೀನ್ ಹಿಂದೂ ಕಣಪ್ಪ ಅನ್ನೋ ತರಕ್ ನಾವು ಕುಂಕುಮ ಹಚ್ಬಿಟ್ರೆ ಬೇಡ ಕಣಯ್ಯ ನನ್ಗದು ಅಂತ ಬಿಸಾಕ್ಬಿಟ್ಟವ್ರೆ. ಏನ್ ಹೇಳಿ? ಬೇಡ ನನ್ಗದು, ಈ ಕುಂಕುಮ ಬೇಡ, ಹಿಂದೂ ಆಚರಣೆಗಳು ಬೇಡ, ನಾನು ಹಿಂದೂ ಆಗಿ ಹುಟ್ಟಿದ್ದೆ ಅಷ್ಟೇ, ಈಗ ನಾನೇ ಬಿಡ್ತಾ ಇದ್ದೀನಲ್ಲ ಆ ಧರ್ಮನ, ನನ್ಗ್ಯಾಕ್ ಬೇಕು ಹಿಂದೂ ಧರ್ಮ ಅಂತ ಹಿಂದೂವಾಗಿ ಸಾಯಲಾರೆ ಅಂತ ಧರ್ಮನೇ ಬಿಟ್ಟವ್ರು. ಅಂತ ಧರ್ಮನೇ ಬಿಟ್ಟವ್ರನ್ನ, ನಾವು ಜಾತಿನೇ ಬಿಟ್ಟವ್ರನ್ನ, ಅಂಬೇಡ್ಕರ್ ಅವ್ರನ್ನ ಇದೇ ಕುಂಕುಮ ಹಚ್ಚಿ ನೀನ್ ಇಲ್ಲೇ ಇದ್ದೀಯಪ್ಪ ಅನ್ಕೊಂಡು ನಾವು ಬೇಕಂತ ಕಟ್ಟಾಕ್ತಿದೀವಪ್ಪ, ನೀನ್ ಇದೇ ಧರ್ಮದಲ್ಲೇ ಇರ್ಬೇಕಪ್ಪ, ತಗೊಳಪ್ಪ ಕುಂಕುಮ ಅಂತ ಕುಂಕುಮ ಹೇಳದ್ ಬಿಟ್ರೆ ಎಲ್ಲ ಬಿಟ್ಟಾರ ಅವ್ರು. ಪೂಜೆ ಮಾಡ್ತಾರಲ್ಲ ತಿಳ್ಕೊಂಡಿರಿ. ನಾವಿವತ್ತು ಅಂಬೇಡ್ಕರ್ಗೆ ಪೂಜೆ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಏನ್ ಹೇಳಿದ್ರು ಗೊತ್ತೇನು? ವ್ಯಕ್ತಿ ಪೂಜೆ ಸಲ್ಲದು. ಬುದ್ಧನು ಕೂಡ ಅದನ್ನೇ ಹೇಳಿರೋದು. ನಾನೇನು ದೇವ ಸಂಜಾತನಲ್ಲ, ದೇವದೂತನಲ್ಲ, ವ್ಯಕ್ತಿ ಪೂಜೆ ಮಾಡಂಗಿಲ್ಲ. ಬಸವಣ್ಣ ಅವರು ಕೂಡ ದೇವಾನು ದೇವತೆಗಳ ಪೂಜೆನೆಲ್ಲ ನಿರಾಕರಣೆ ಮಾಡಿದ್ರು ಬಸವಣ್ಣವರು. ಕಲ್ಲು ದೈವವೆಂಬರು ಕಲ್ಲು ದೇವರಲ್ಲ, ಮರದೈವ ದೇವರೆಂಬರು ಮರ ದೇವರಲ್ಲ, ಇಟ್ಟಿಗೆ ದೇವರೆಂಬರು ಇಟ್ಟಿಗೆ ದೇವರಲ್ಲ, ಕಲ್ಲು ದೇವರಲ್ಲ, ಈ ಮರ ದೇವರಲ್ಲ, ಇಟ್ಟಿಗೆ ದೇವರಲ್ಲ, ಯಾವ್ದು ದೇವರಲ್ಲ.
ಆಯ್ತಾ? ನಾ ದೇವನಲ್ಲದೆ ನೀ ದೇವನೇ ಅಂತ ಆ, ಇದು ದಾಸಿಮಯ್ಯ ಪ್ರಶ್ನೆ ಮಾಡ್ತಾನೆ. ಒಡಲುಗೊಂಡವ ಶಿವ, ಒಡಲುಗೊಂಡವ ಶಿವ, ಒಡಲುಗೊಂಡವನೆಂದು ನೀನೆನ್ನ ಜಡಿದು ನುಡಿಯದಿರ, ನೀನೆನ್ನಂತೊಮ್ಮೆ ಒಡಲುಗೊಂಡು ನೋಡ ರಾಮನಾಥ ಅಂತ ಹೇಳುವ ದಾಸಿಮಯ್ಯ. ದಾಸಿಮಯ್ಯ ಜೇಡರ ಜೇಡರ ದಾಸಿಮಯ್ಯ ಕೇಳಿದಿರ? ದೇವಾಂಗ ಬಟ್ಟೆ ಒಗೆಯುವಂತ ಆ ದೇವಾಂಗ ಸಮುದಾಯಕ್ಕೆ ಸೇರಿದ ದಾಸಿಮಯ್ಯ ಆ ಒಡಲುಗೊಂಡವ ಶಿವ ಆ ಮ- ಆ ವಚನ ಇದೆಯಲ್ಲ, ಆ- ಅದರ ಮುಂದುವರಿಕೆ ಇನ್ನೊಂದು ವಚನ ಇದೆ. ನಾನೇ ದೇವರು, ದೇವರು ಅನ್ನೋನು ಯಾರೂ ಇಲ್ಲ.